ನಮಸ್ತೆ, ನಾನು ರೋಹಿಣಿ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಅಮೇಝಿಂಗ್ ಟಿಪ್ಸ್ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿದೆ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾನಿಲ್ಲಿ ಒಂದು ಹಂಚನ್ನು ತೊಗೊಂಡಿದ್ದೀನಿ. ಮನೆಯಲ್ಲಿ ಇರುವೆಗಳ ಕಾಟ ಯಾರಿಗಿರೋದಿಲ್ಲ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇರುವೆಗಳ ಕಾಟ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಹಂಚನ್ನ ತೊಗೊಳ್ಳಿ. ಹಂಚು ಚೆನ್ನಾಗಿ ಬಿಸಿ ಆಗಲಿ. ನಿಮ್ಮ ಮನೇಲಿ ಯಾವುದಾದ್ರು ಕಡಾಯಿ ಇದ್ದರೆ ಕಡಾಯಿ ಯೂಸ್ ಮಾಡ್ಬೋದು, ಅಥವಾ ಪ್ಯಾನ್ ಇದ್ದರೆ ಪ್ಯಾನ್ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಹಂಚು ತೊಗೊಂಡಿದ್ದೀನಿ. ಸೊ ಹಂಚಿಗೆ ನಾನಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಮನೇಲಿ ನೀವು ಡೈಲಿ ಯೂಸ್ ಮಾಡುವಂಥ ಪೌಡರ್ನ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಳದಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅಡುಗೆಗೆ ಯೂಸ್ ಮಾಡುವಂಥ ಹಳದಿನ ಹಾಕ್ಕೋಬೋದು. ಇವೆರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಉಗುರು ಬೆಚ್ಚಗೆ ಆಗುವಷ್ಟು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಸೊ ಇದು ಕ್ಲೀನಾಗಿ ಸ್ವಲ್ಪ ಎರಡೂ ಕಲರ್ ಏನಿದ್ದಾವೆ ಮಿಕ್ಸ್ ಆಗಬೇಕು. ಸೊ ಮಿಕ್ಸ್ ಆದಮೇಲೆ ಇದನ್ನು ನೀವು ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳಿ. ಇದರಿಂದ ಇರುವೆಗಳು ಜಲ್ದಿ ಹೋಗ್ತವೆ. ಕೆಂಪು ಇರುವೆನೇ ಇರ್ಬೋದು ಅಥವಾ ಕರಿ ಇರುವೆನೇ ಇರ್ಬೋದು. ಇದನ್ನು ಟ್ರೈ ಮಾಡಿ. ಈ ಟಿಪ್ ತುಂಬ ಅಂದರೆ ತುಂಬ ಯೂಸ್ಫುಲ್ ಕೂಡ. ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಸೊ ಹಾಗಾಗಿ ಈ ಟಿಪ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿದೆ. ಮನೆಯಲ್ಲಿ ಎಲ್ಲಿ ನಿಮಗೆ ಇರುವೆಗಳು ಜಾಸ್ತಿ ಅನ್ನಿಸ್ತಾ ಇದ್ದಾವೋ ಅಥವಾ ಸಣ್ಣ ಸಣ್ಣ ಬೇರೆ ಟೈಪ್ ಹುಳಗಳಿರುತ್ತಲ್ವ, ಇರುವೆಗಳು, ಇರುವೆಗಳಲ್ಲಿ ಸಣ್ಣ ಇರುವೆಗಳು, ಸೊ ಅದಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಈಗ ನಮಗೆ ಅರ್ಜೆಂಟಾಗಿ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಕ್ಯಾರೆಟ್ ಅಥವಾ ಸೌತೆಕಾಯಿ ಯಾವುದಾದ್ರೂ ಇರ್ಬೋದು. ಸೊ ನಮಗೆ ಮೇಲ್ಗಡೆ ಪದ್ರ ತೆಗಿಯೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಿಂದ ಅಂದಾಗ ನೀವು ಈ ರೀತಿ ಯೂಸ್ ಮಾಡ್ಕೋಬೋದು. ಟ್ಯಾಬ್ಲೆಟ್ ಏನಿರುತ್ತೆ ಮನೆಯಲ್ಲಿ ನೀವು ಯೂಸ್ ಮಾಡುವಂಥ ಟ್ಯಾಬ್ಲೆಟ್, ಸೊ ಅದು ತುಂಬ ಅಂದರೆ ತುಂಬ ಚೂಪಾಗಿರುತ್ತೆ. ಚಾಕು ಇಲ್ಲ ಅನ್ನೋರು ಅಥವಾ ಅರ್ಜೆಂಟ್ ಇದೆ ಇವಾಗ ನಾವು ಹೊರಗಡೆ ಹೋಗಿದ್ದಾಗ ನಿಮ್ಗೆ ಸಿಗೋದಿಲ್ಲ, ಸೊ ಆ ಟೈಮ್ನಲ್ಲಿ ಈ ಥರ ಯೂಸ್ ಮಾಡ್ಕೊಳ್ಳಿ. ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಕೂಡ ಹೌದು. ಯಾಕಂದರೆ ಮೇಲ್ಗಡೆ ಹಾಗೆ ಇಟ್ಕೊಂಡು ತಿನ್ನಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಟಾಯ್ಲೆಟ್. ಸೊ toilet cleaning ಅನ್ನೋದು ಒಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಹೆಲ್ತಿಗೆ ಅದು ಜೋಡಿಸ್ಬೋದು. ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಸೊ ಆ ಬೌಲಿಗೆ ನಾನಿಲ್ಲಿ ಆಲ್ಮೋಸ್ಟ್ ಒಂದು ಅರ್ಧ ಚರಿಗೆ ಆಗುವಷ್ಟು ನೀರನ್ನ ತೊಗೊಂಡಿದ್ದೀನಿ, ಅಥವಾ ನೀವು ಎರಡು ಗ್ಲಾಸ್ ಆಗೋಷ್ಟು ನೀರಂತ ಹೇಳ್ಬೋದು. ಸೊ ಈಗ ನಾನಿಲ್ಲಿ ಎರಡು ಗ್ಲಾಸ್ ಆಗೋಷ್ಟು ನೀರನ್ನ ತೊಗೊಂಡ್ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಬೌಲ್ನಲ್ಲಿ ನಾನು ಎರಡು ಗ್ಲಾಸ್ ಆಗೋಷ್ಟು ನೀರು ತೊಗೊಂಡಿದ್ದೀನಿ. ಮನೆಯಲ್ಲಿ ಡೇಟ್ ಬಾರ್ ಆಗಿರುವಂತಹ ಟ್ಯಾಬ್ಲೆಟ್ಸ್ ಏನಿರುತ್ತೆ, ಸೊ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಟ್ಯಾಬ್ಲೆಟ್ಸ್ ಡೇಟ್ ಬಾರ್ ಆಗಿದ್ದರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಜಲ್ದಿ ಪುಡಿ ಆಗಿಬಿಡುತ್ತೆ. ಅಥವಾ ಟ್ಯಾಬ್ಲೆಟ್ಸ್ ಯಾವ ರೀತಿ ಮನೇಲಿ ಸ್ವಲ್ಪ ಟ್ಯಾಬ್ಲೆಟ್ಸ್ ಡೇಟ್ ಬಾರ್ ಆಗಿಲ್ಲ ಅನ್ನೋರಿದ್ದರೆ ಕುಟ್ಟಿ ಹಾಕ್ಕೋಬೋದು ಪುಡಿನ. ನಾನಿಲ್ಲಿ ಡೇಟ್ ಬಾರ್ ಆಗಿರುವಂಥ ಟ್ಯಾಬ್ಲೆಟ್ ತೊಗೊಂಡಿರೋದ್ರಿಂದ ಜಲ್ದಿ ಪುಡಿ ಪುಡಿ ಆಗಿದೆ. ಸೊ ಈ ನೀರಿನಲ್ಲಿ ಹಾಕಿದ ತಕ್ಷಣವೇ ಕರ್ಗಿ ಹೋಗ್ಬಿಡ್ತು. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಳದಿ ಪೌಡರ್ನ ತೊಗೊಂಡಿದ್ದೀನಿ. ಅಡುಗೆಗೆ ಯೂಸ್ ಮಾಡುವಂಥ ಹಳದಿ ಪೌಡರ್ನ ಇಲ್ಲಿ ತೊಗೊಳ್ತಾ ಇರೋದು. ಇದು ಬಂದುಬಿಟ್ಟು ಯಾಕಪ್ಪ ಹಳದಿ ಪೌಡರ್ನ ಯೂಸ್ ಮಾಡ್ತೀವಿ ಅಂತಂದರೆ, ಹಳದಿ ಪೌಡರ್ನಲ್ಲಿ ನಮಗೆ ಇನ್ಫೆಕ್ಷನ್ನ ಓಡಿಸುವಷ್ಟು ಶಕ್ತಿ ಇರುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಹಳದಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊತಾ ಇದ್ದೀನಿ. ಇದು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತಗೊಳ್ಳಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ವೆನೆಗರ್ ಇದ್ದರೆ ವೆನೆಗರ್ನ ಯೂಸ್ ಮಾಡ್ಕೊಳ್ಳಿ. ಸೊ ವೆನೆಗರ್ ಇಲ್ಲಪ್ಪ ಅನ್ನೋರಿದ್ದರೆ ಮನೆಯಲ್ಲಿರುವಂತಹ ಲಿಂಬುನ ನೀವು ತೊಗೋಬೋದು. ಲೆಮನ್ ಇದ್ದರೆ ಲೆಮನ್ನ ಆಫ್ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಸಿ ಒಂದು ಫೈವ್ ಮಿನಿಟ್ಸ್ ಏನಿದೆ ಇದನ್ನು ಕ್ಲೋಸ್ ಮಾಡಿ. ಯಾಕಂದರೆ ಮೂರು ನಾವು ಹಾಕಿರುವಂಥ ಟ್ಯಾಬ್ಲೆಟ್ ಆಗಿರ್ಬೋದು ಅಥವಾ ಉಪ್ಪಾಗಿರ್ಬೋದು ಅಥವಾ ಹಳದಿ ಪೌಡರ್ ಆಗಿರ್ಬೋದು ಅಥವಾ ಲೆಮನ್ ಆಗಿರ್ಬೋದು, ಇವು ಮೂರು ನಾಲ್ಕು ಇಂಗ್ರೀಡಿಯೆಂಟ್ಸ್ ಏನಿದ್ದಾವೆ, ಸೊ ನಾಲ್ಕು ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಕಲ್ಕೊಳ್ಳಿ ಅಂಥೇಳಿ. ಸೊ ಇದಕ್ಕೆ ಒಂದು ಐದು ನಿಮಿಷ ಬಿಟ್ಟ ಮೇಲೆ ನಾನು ಇಲ್ಲಿ ಇದನ್ನು ಜಗ್ಗಿಗೆ ಕನ್ವರ್ಟ್ ಮಾಡ್ಕೋತಾ ಇದ್ದೀನಿ. ಒಂದು ಬೌಲ್ನಲ್ಲಿ ಏನು ಹಾಕಿಟ್ಕೊಂಡಿದ್ದೆ ಫೈವ್ ಮಿನಿಟ್ಸು, ಸೊ ಅದನ್ನು ನಾನಿಲ್ಲಿ ಒಂದು ಜಗ್ಗಿಗೆ ತೊಗೊತಾ ಇದ್ದೀನಿ. ನೀವು ಇದನ್ನು ಸ್ಟೋರ್ ಮಾಡ್ಕೋಬೋದು. ಯಾವ ರೀತಿಯಪ್ಪ ಅಂತಂದರೆ, ಈಗ ಹೊರಗಡೆ ನೀವು ಹೋದಾಗ ನಿಮಗೆ ಹೆಲ್ತ್ ಇಶ್ಯೂಸ್ ಇದ್ದರೆ, ನೀವು ಹೈಜಿನ್ನ ಇಂಪಾರ್ಟೆಂಟ್ ಅನ್ನೋದು ಇದ್ದರೆ, ನಿಮಗೆ ಹೈಜಿನ್ನ ಭಾಳ ನಾವು ಹೈಜಿನ್ ಇರಬೇಕು, ನಮಗೆ ನೀಟ್ನೆಸ್ ಇರಬೇಕು ಅನ್ನೋರಿದ್ದರೆ ಈ ರೀತಿ ಮಾಡ್ಕೋಬೋದು. ಒಂದು ಬಾಟಲ್ನಲ್ಲಿ ಇದನ್ನು ಸ್ಟೋರ್ ಮಾಡಿಕೊಂಡು ಪಬ್ಲಿಕ್ ಟಾಯ್ಲೆಟ್ಸ್ನ ಯೂಸ್ ಮಾಡೋ ಹಾಗಿದ್ದರೆ ನೀವು ಈ ರೀತಿ ಮಾಡಿಕೊಂಡು ಒಂದು ಸತಿ ಫ್ಲೆಶ್ ಮಾಡ್ಕೊಂಬಿಟ್ರೆ ಸಾಕು, ನಿಮಗೆ ಯಾವುದೇ ಥರ ರೋಗಗಳು ಹರಡೋದಿಲ್ಲ, ಯಾವುದೇ ಥರ ಇನ್ಫೆಕ್ಷನ್ಸ್ ಬರೋದಿಲ್ಲ. ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು, ಈಗಿನ ಒಂದು ಹೆಲ್ತಿಗೆ ತುಂಬ ಇಂಪಾರ್ಟೆಂಟ್ ಇಂಪಾರ್ಟೆಂಟು. ಈ
ನೋಡಿದ್ರಲ್ಲ, ಹಾಗಿದ್ರೆ ಬನ್ನಿ ನೆಕ್ಸ್ಟ್ ಟಿಪ್ ಯಾವುದು ಅಂತ ನೋಡೋಣ.
ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಸೆಕೆಂಡ್ ಟಿಪ್ ಸೆಕೆಂಡ್ ಟಿಪ್ ಬಂದುಬಿಟ್ಟು ನಾವು ಮನೆಯಿಂದ ಹೊರಗಡೆ ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಕುಂಕುಮನ ಏನು ಇಟ್ಕೊತಿರ್ತೀವಿ, ಆದರೆ ಒಂದೊಂದು ಟೈಮು ಅಳಸೋಗ್ಬಿಡುತ್ತೆ ಅಥವಾ ಒಣ ಇತ್ತು ನಮ್ಮ ಡ್ರೈಸ್ ಏನಾದರೂ ಸ್ಕಿನ್ ಏನಾದರೂ ಡ್ರೈ ಇತ್ತಂದ್ರೂ ಕೂಡ ಒಣಗಿದ್ರೆ ಹೋಗಿಬಿಡುತ್ತೆ, ಒರೆಸಿದ ತಕ್ಷಣ ಹೋಗಿಬಿಡುತ್ತೆ. ಸೊ ಹಾಗಿದ್ದಾಗ ಮನೇಲಿ ಯೂಸ್ ಮಾಡುವಂಥ ಲಿಪ್ ಬಾಮ್ನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕುಂಕುಮನ ಹಚ್ಕೊಳ್ಳಿ. ನೀವು ವಾಪಸ್ ಬರೋ ತನಕ ನೀವು ಯಾವ ರೀತಿ ಹಚ್ಚಿರ್ತೀರೋ ಅದೇ ರೀತಿ ಇರುತ್ತೆ. ಟಿಪ್ಸ್ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.